ನಮಸ್ತೆ ಆತ್ಮೀಯರೇ, ನಾನು ನೀಲಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ಯಾರಿಗಾದರೂ ತೀವ್ರವಾಗಿ ಜ್ವರ ಇದ್ದು, ಜೊತೆಗೆ ಚಳಿ ಇದ್ದು, ಅದರೊಂದಿಗೆ ಕೆಮ್ಮು ಕೂಡ ಇದ್ದವರಿಗೆ, ಅಂದರೆ ಜ್ವರ ಇದ್ದು ಕೆಮ್ಮಿದ್ದು ಚಳಿ ಕೂಡ ತುಂಬ ಚಳಿ ಚಳಿ ಅನ್ನಿಸ್ತಾ ಇದೆ ಅನ್ನೋರಿಗೆ ಒಂದು ಕಲರ್ ಥೆರಪಿ. ಈ ಕಲರ್ ಥೆರಪಿನ ಮಾಡೋದ್ರಿಂದ ಜ್ವರ, ಚಳಿ ಮತ್ತು ಕೆಮ್ಮು ಕೂಡ ಕಡಿಮೆ ಆಗುತ್ತೆ. ಇಲ್ಲಿ ನಾವು ಮೂರು ಕಲರನ್ನು ಬಳಸೋದು, ಸ್ಕೈ ಬ್ಲೂ, ಡಾರ್ಕ್ ಗ್ರೀನ್ ಮತ್ತು ಬ್ಲ್ಯಾಕ್ ಕಲರು. ಈ ಮೂರು ಕಲರ್ಗಳನ್ನು ಬಳಸೋದು. ಎಸ್ಪೆಷಲಿ ಎಡಗೈನ ಈ ತೋರುಬೆರಳು ಮತ್ತು ಕಿರುಬೆರಳಲ್ಲಿ ಕಲರ್ ಹಾಕೋದು. ಎಡಗೈನ ತೋರುಬೆರಳಿನ ಮೊದಲನೇ ಜಾಯಿಂಟ್ ಸುತ್ತ ಬ್ಲ್ಯಾಕ್ ಕಲರ್ ಹಾಕೋದು. ಹಾಗೆ ಎಡಗೈನ ಕಿರುಬೆರಳ ಸುತ್ತ ಬ್ಲ್ಯಾಕ್ ಕಲರ್ ಹಾಕೋದು ಈ ರೀತಿ. ಹಾಗೆ ಎಡಗೈನ ತೋರು ಬೆರಳಿನ ಮಧ್ಯದ ಜಾಯಿಂಟ್ ಸುತ್ತ ಗ್ರೀನ್ ಕಲರ್ ಹಾಕೋದು ಈ ರೀತಿ. ಹಾಗೆ ಎಡಗೈನ ಕಿರು ಬೆರಳು ಸೆಕೆಂಡ್ ಜಾಯಿಂಟ್ ಸುತ್ತ ಗ್ರೀನ್ ಕಲರ್ನ ಹಾಕೋದು ಈ ರೀತಿ. ಈ ಕೊನೆ ಜಾಯಿಂಟ್ ಇದೆಯಲ್ಲ, ಅಂದರೆ ಮೂರು ಜಾಯಿಂಟ, ವಾತ ಜಾಯಿಂಟು, ಪಿತ್ತ ಜಾಯಿಂಟು, ಕಫ ಜಾಯಿಂಟ್ ಅಂತ. ಈ ಕಫ ಜಾಯಿಂಟಿಗೆ ಎಡಗೈನ ತೋರುಬೆರಳು ಕಫ ಜಾಯಿಂಟು ಕೊನೆ ಜಾಯಿಂಟಿಗೆ ಸ್ಕೈ ಬ್ಲೂ ಕಲರನ್ನು ಹಾಕೋದು, ರಿಂಗ್ ಟೈಪ್. ಅದು ಗ್ರೀನ್ ಥರನೇ ಕಾಣುತ್ತೆ ಸ್ಕಿನ್ ಮೇಲೆ ಅಪ್ಲೈ ಮಾಡಿದಾಗ. ಹಾಗೆ ಎಡಗೈನ ಕಿರು ಬೆರಳು ಕಫ ಜಾಯಿಂಟಿಗೂ ಕೂಡ ಸ್ಕೈ ಬ್ಲೂ ಕಲರ್ನ ರಿಂಗ್ ರೀತಿ ಹಾಕೋದು. ನೋಡಿ ಈ ರೀತಿ ಮೊದಲನೇ ಜಾ ಮೊದಲನೇ ಸುತ್ತಲ್ಲಿ ಬ್ಲ್ಯಾಕು, ಎರಡನೇ ಸುತ್ತಲ್ಲಿ ಡಾರ್ಕ್ ಗ್ರೀನು, ಮೂರನೇ ಸುತ್ತಿನಲ್ಲಿ ಸ್ಕೈ ಬ್ಲೂ ಕಲರ್. ಎಡಗೈ ತೋರುಬೆರಳು ಮತ್ತು ಕಿರುಬೆರಳಲ್ಲಿ ಚಳಿ ಇದ್ದು, ಕೆಮ್ಮಿದ್ದು, ಹಾಗೆ ಜ್ವರ ಕೂಡ ಇದ್ದಲ್ಲಿ ಈ ರೀತಿ ಕಲರ್ನ ಅಪ್ಲೈ ಮಾಡಿ. ಈ ಜ್ವರನೂ ಕಮ್ಮಿ ಆಗುತ್ತೆ, ಕೆಮ್ಮು ಚಳಿ ಕೂಡ ಕಡಿಮೆ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿನ ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.